ಸನ್ವಾಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸನ್ವಾಡಿ ಗ್ರಾಮದಲ್ಲಿ, ಮುಳಬಾಗಲ್ ತಾಲೂಕ್, ನಮ್ಮ ಹೈದ್ರಿನಗರದ ಅಜೀಜಿಯಾ ಮಸೀದದ ಮುಖಂಡರಾಗಿರುವ ನಮ್ಮ ಬಶೀರ್ ಸಾಹೇಬ್ರು ಹಾಗೂ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರು ಹಾಗೂ ಸಿಜಿಇಡಿ ಮತ್ತು ತಂಡದ, ಹೈದ್ರಿನಗರ್ ತಂಡದ ಎಲ್ಲ ಸದಸ್ಯರು ಇಲ್ಲಿ ಇವತ್ತು ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸನ್ವಾಡಿ ಗ್ರಾಮ, ಮುಳಬಾಗಲ್ ತಾಲೂಕಲ್ಲಿ ಮಕ್ಕಳದ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಬೇಕೆಂದು ನಮ್ಮ ಬಶೀರಣ್ಣನ ಮಾತು ಮೇಲೆ. ಯಾಕೆ ಅಂದರೆ ನಮ್ಮ ಬಶೀರಣ್ಣನಿಗೆ ಮಕ್ಕಳಂದರೆ ತುಂಬ ಇಷ್ಟ. ಮಕ್ಕಳು ನಮ್ಮ ಇವತ್ತದ್ದು ಸಂಪತ್ತು, ನಮ್ಮ ಮಕ್ಕಳು ದೇಶದ ಸಂಪತ್ತು. ಅವ್ರ ಮುಖಾಂತರ ನಮ್ಮ ದೇಶನ ಯಾವುದು ಕಲಿಕೆಯಲ್ಲಿ ಮುಂದೆ ಮುಂದೆ ಹೋದ್ರೆ ನಮ್ಮ ದೇಶ ಸಹ ಮುಂದಕ್ಕೆ ಹೋಗುತ್ತೆ ಅಂತ ಭಾವನೆ ಇಟ್ಕೊಂಡು, ಬೇರೆ ರೀತಿಯ ತಾರತಮ್ಯ ಇಲ್ಲಿದ್ರೆ ಉರ್ದು ಶಾಲೆಗಳಿಗೂ ಕೊಟ್ಟರು ಹಾಗೂ ಕನ್ನಡ ಶಾಲೆಯಲ್ಲಿ ಯಾವುದು ತಾರತಮ್ಯ ಇಲ್ಲದ ಅವರು ಈ ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ ಕನ್ನಡ ಮಕ್ಕಳಿಗೆ ಸಹನು ಈ ಮಕ್ಕಳಿಗೆ ಕಲಿಕಾ ಸಾಮಗ್ರಿಯನ್ನು ವಿತರಿಸಿರುತ್ತಾರೆ. ನಮ್ಮ ಈ ಶಾಲೆಯ ಹೆಡ್ ಮೇಡಮ್ ಸುಜಾತ್ ಮಂಜುಳಾ ಮೇಡಮ್ ಅವರು ಹಾಗೂ ಎಲ್ಲ ಗ್ರಾಮಸ್ಥರು ಹಾಗೂ ಮತ್ತು SDMC ಎಲ್ಲರೂ ಇಲ್ಲಿ ಇರೋರು ಎಲ್ಲರಿಗೆ ನಾನು ವಂದಿಸಿಸ್ತಾ, ಯಾಕೆ ಅಂದರೆ ಇವತ್ತು ನಮ್ಮ ಒಂದು ಅವಕಾಶವನ್ನು ತಾವು ತಲುಪಿಸ್ಕೊಟ್ಟಿದ್ದಾರೆ ಈ ಮಕ್ಕಳನ್ನು ಸಹಾಯ ಮಾಡೋಕ್ಕೆ. ನಾವು ತಂಡದಿಂದ ಹಾಗೂ ಎಲ್ರಿಗಿಂತ ಅವ್ರಿಗೆ ವಂದಿಸಿಸ್ತಾ, ಎಲ್ರಿಗೆ ಈ ಮಕ್ಕಳು ಅವರ ಭವಿಷ್ಯದಲ್ಲಿ ಅವರ ಮುಂದಿನ ಸಮಯದಲ್ಲಿ ಆ ಕಲಿಕೆ ಸಾಮಗ್ರಿಯನ್ನು ಉಪಯೋಗಿಸಿ ಒಳ್ಳೆಯ ರೀತಿಯಲ್ಲಿ ಓದಲಿ, ಅವ್ರ ಮುಂದಕ್ಕೆ ಅವರು ಹೋಗಲಿ ಅಂತ ನಾವು ಭಾವಿಸಿಸ್ತಾ, ಈ ಎರಡು ಮಾತನ್ನು ಮಾತಾಡಿಸಿ ತಮ್ಮೆಲ್ಲರಿಗೆ ವಂದಿಸ್ತಾ ನಾನು ಈ ನನ್ನ ಭಾಷೆಯನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ. ವಿಶೇಷವಾಗಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ಸನ್ನವಾಡಿ. ಇವತ್ತು ಸರ್ಕಾರಿ ಶಾಲೆಯಲ್ಲಿದ್ದೀವಿ ನಾವು ಸನ್ನವಾಡಿ ಗ್ರಾಮದಲ್ಲಿ. ನಮ್ಮ ಹೈದ್ರಿ ನಗರ್ ಮಸೀದಿಯ ಮುಖ್ಯಸ್ಥರಾಗಿರುವಂಥ ಮುತವಲ್ಲಿ ಸಾಹೇಬರು ಬಶೀರ್ ಅಣ್ಣನವ್ರಿಗೆ ನಾವು ಮಕ್ಕಳಿಗೆ ಈ ರೀತಿ ಪುಸ್ತಕ, ಪೆನ್ನುಗಳನ್ನು ಕೊಡಬೇಕು ಅಂತ ಹೇಳಿದಾಗ, ನಾನು ಯಾವತ್ತೂ ಕೂಡ ಮಕ್ಕಳ ಪರವಾಗಿರ್ತೀನಿ, ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳಿ ಅವರೇನು ಬಶೀರ್ ಅಣ್ಣನವರು ಮಕ್ಕಳಿಗೆ ಸಹಾಯ ಹಸ್ತ ನೀಡ್ತಿದ್ದಾರೆ. ವಸ್ತು ಚಿಕ್ಕದಾದರೂ ಕೂಡ ಪೆನ್ನು ಮತ್ತು ಪುಸ್ತಕ ಎಲ್ಲವೂ ಕೂಡ ವಿತರಣೆ ಮಾಡ್ತಿದ್ದಾರೆ. ಮೊದಲನೇದಾಗಿ ನಿಮ್ಮ ನಮ್ಮ ಸನ್ನವಾಡಿ ಗ್ರಾಮಸ್ಥರ ವತಿಯಿಂದ ನಮ್ಮ ಬಶೀರಣ್ಣನವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು ಚಿಕ್ಕ ಸಹಾಯ ಆದರೂ ಕೂಡ ಪರವಾಗಿಲ್ಲ, ಮನಸ್ಫೂರ್ತಿಯಾಗಿ ಮಾಡ್ತಿದಾರಲ್ಲ ಬಶೀರಣ್ಣನವರು, ಅವರಿಗೆ ಆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಸಿಜಿ ಈಡಿ ಟೀಮ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಬಶೀರಣ್ಣವರ ಜೊತೆ ನಾವೆಲ್ಲರೂ ಇರ್ತೀವಿ. ಹಾಗೆ ಬಶೀರಣ್ಣವರು ಕೂಡ ವಯಸ್ಸಲ್ಲಿ ದೊಡ್ಡ ವ್ಯಕ್ತಿ, ಅವರೊಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಅವರ ದಾರಿಯಲ್ಲಿ ಸಾಗ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಸನ್ನವಾಡಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪೆನ್ನು ಮತ್ತು ಪುಸ್ತಕಗಳನ್ನು ವಿತರಣೆ ಮಾಡಿ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಭವಿಷ್ಯವನ್ನು ರೂಪಿಸಬೇಕು. ಈ ಸನ್ನವಾಡಿಗೆ ಒಳ್ಳೆಯ ಹೆಸರಿದೆ. ನಮ್ಮ ತಾಲೂಕಿನಾದ್ಯಂತ, ದೇಶಾದ್ಯಂತ ಕೂಡ ಸನ್ನವಾಡಿ ಗ್ರಾಮದಲ್ಲೂ ಗ್ರಾಮಸ್ಥರು ಅಲ್ಲಲ್ಲಿ ಕೂಡ ಇದ್ದಾರೆ. ಈ ಸನ್ನವಾಡಿ ಗ್ರಾಮದಲ್ಲಿ ಮಾವಿನ ಹಣ್ಣು ವ್ಯಾಪಾರ ಮಾಡೋದು ಜಾಸ್ತಿ. ಎಕರೆ ಎಕರೆಗಳು ತೆಗಿತಾರೆ, 20 ಎಕರೆ, 30 ಎಕರೆ, 50 ಎಕರೆ, 100 ಎಕರೆ ಈ ಥರ ಅಂಥ ಘಟಾನುಘಟಿಗಳು ನಮ್ಮ ಸನ್ನವಾಡಿ ಗ್ರಾಮದಲ್ಲಿದ್ದಾರೆ. ಹಾಗೆ ಒಳ್ಳೆ ವಿದ್ಯಾವಂತರು ಕೂಡ ಇದ್ದಾರೆ, ಡಾಕ್ಟರ್ಸು ಇದ್ದಾರೆ, ಟೀಚರ್ಸು ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಆ ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ಕೂಡ ಸಾಗಬೇಕು. ನಿಮ್ಮ ಜೊತೆ ರಕ್ಷಣಾ ವೇದಿಕೆ ಕೂಡ ಸಮ ಜೊತೆ ಇರ್ತದೆ, ಸಿಜಿಡಿ ಟೀಮ್ ಕೂಡ ನಿಮ್ಮ ಜೊತೆ ಇರ್ತದೆ. ಏನೇ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆ ನಾವು ಸದಾ ನಿಲ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಲ್ಲ, ಸಮಯ ಅಭಾವ ಜಾಸ್ತಿ ಆಗಿದೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಈ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೆ ಮೇಡಮ್ ಅವರು, ಮಂಜುಳಾ ಮೇಡಮ್ ಅವರು ಕೂಡ ಸ್ವಾಗತನ ಬಯಸ್ಕೊಂತ, ಅವರು ಕೂಡ ಕಾದು ಇಷ್ಟೊತ್ತಿಗೋಸ್ಕರ ಮಕ್ಕಳಿಗೋಸ್ಕರ ಅವರ ಈತ ಸಿಜಿ ಮತ್ತು ಈಡಿ ಟೀಮ್ನ ಸದಸ್ಯರು ಬರ್ತಿದ್ದಾರೆ, ಬಶೀರಣ್ಣನವ್ರು ಬರ್ತಿದ್ದಾರೆ, ಮಕ್ಕಳಿಗೆ ಪುಸ್ತಕ ಕೊಡೋದ್ರಿಂದ ಕಾದು ನಿಮ್ಗೆಲ್ಲರೂ ಕೂಡ ಕೊಡಿಸಿದ್ದಾರೆ. ಮತ್ತೊಮ್ಮೆ ನಾನು ಮಂಜುಳಾ ಮೇಡಮ್ ಅವ್ರಿಗೆ ಅಭಿನಂದನೆ ಹೇಳ್ತಾ, ಜಾಸ್ತಿ ಇವತ್ತು ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ರಿಗೂ ಕೂಡ ವಂದಿಸುತ್ತಾ, ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ನಾನು ಮತ್ತೊಮ್ಮೆ ಬಶೀರಣ್ಣನವನ್ನ ನೆನಪು ಮಾಡ್ಕೋತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮೇಡಮ್ ಅವ್ರು ಮಾತಾಡಿ.
ಹಾಗೂ ರಕ್ಷಣಾ ವೇದಿಕೆ ಹಾಗೂ ಹೈದರಿ ನಗರ ಮಸೀದಿನ ಬಶೀರ್ ಅಣ್ಣನವರು ಈ ದಿನ ನಮ್ಮ ಶಾಲೆಗೆ ಒಂದು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡೋಕ್ಕೆ ಬಂದಿರ್ತಕ್ಕಂಥ ನಮಗೂ ಇದು ಅಳಿಲು ಸೇವೆ ಆದರೂ ನಮಗೆ ಆಲದ ಮರದಷ್ಟು ಸೇವೆ ಅಂತ ನಾವು ಭಾವಿಸ್ತೀವಿ. ಯಾವುದೇ ಸೇವೆ ಕೂಡ ನಾವು ತುಂಬ ಗೌರವದಿಂದ ಕಾಣೋದ್ರಿಂದ ನಮ್ಮ ಮಕ್ಕಳಿಗೆ ಇದೊಂದು ತುಂಬ ಉಪಯುಕ್ತವಾಗಿರ್ತಕ್ಕಂತಹ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಇದೇ ರೀತಿ ನಮ್ಮ ಶಾಲೆಗೆ ಇನ್ನೂ ಒಂದು ಉತ್ತಮ ರೀತಿಯಲ್ಲಿ ಸೇವೆಯನ್ನು ಅಪೇಕ್ಷಿಸುತ್ತಾ ನಾವು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಸಹ ಶಿಕ್ಷಕರ ಪರವಾಗಿ ಹಾಗೂ ನಮ್ಮ SDMC president ಹಾಗೂ ಊರಿನವರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಬಂದ್ಬಿಡು. ಮೇಡಮ್, ನೀವು ಬನ್ನಿ, ಮೇಡಮ್. ನೀವು ಮೇಡಮ್, ನೀವು ಹೇಳ್ಬಿಡಿ.
ಬಾ, ಪುಟ್ಟ, ಬಾ, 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 ಪುಟ್ಟ ನಿನ್ನ.
ಬ್ಯಾಗ್ ಇರ್ಲಿ, ಬಾ. ಕೊಡು, ಇದು ಕೊಡು.
ಬ್ಯಾಗ್ ಇರ್ಲಿ, ಅಲ್ಲಿ ಎಲ್ಲೂ ಹೋಗಲ್ಲ, ನೀನ್ ತಗೋ.
ನೀನ್ ತಗೋ, ನೀನು. ಅಲ್ಲೇ ಇರು. ಬಾಮ್ಮ, ಹಿಂಗೆ ಬಂದ್ಬಿಡಿ ಹಿಂಗೆ. ಒಬ್ರೊಬ್ರು. ಓಕೆ, ನೋಡ ಹೆಂಗಿದ್ದಾರೆ, ಕರೆಕ್ಟ್, ಗುಡ್. ಗುಡ್. ಬಾಮ್ಮ, ಬಂದ್ಬಿಡಿ. ಬಾಮ್ಮ. ಅಲ್ಲಿ ನೋಡಿ. ಹೌದು ಸರ್. ಹೌದು. ಹೌದು, ಮುಬಾರಕ್. ಹೌದು, जो यहाँ, आओ बेटा.
ಅಲ್ಲೇ, ಅಲ್ಲೇ, ಹಂಗೆ ಬಡ್ಕೊಂಡು ಬನ್ನಿ ಸರ್.
ಯಾರು ತಗೊಂಡಿಲ್ಲ ಅವ್ರು, तुम्हें आओ ಸರ್. ಹೌದು ಸರ್. ಹೌದು ಸರ್.
ಬಾ ಪುಟ್ಟ, ಬಾ, ಬಾ, ಹಂಗೆ ಬಾ. ಪುಟ್ಟ, ಬಾರೋ. ಬಂದ್ರು. ನೀವೆಲ್ಲ ಬನ್ನಿ.
अच्छा, बोले, इंशाअल्लाह,
ಮೇಡಮ್.